ಇವಾಗ ಜಸ್ಟ್ ಬಂದ್ವಿ ನಾವು. ಬಂಗಾರಿ, ಓ ಬಂಗಾರಿ,
ಓ ಬಾರಪ್ಪ ಬಾರಪ್ಪ
ಬಂಗಾರಿ, ಆ ಬಂಗಾರಿ, ಬಂಗಾರಿ, ಆನು ಮಾಡ್ತಿದ್ದೆ ಬಂಗಾರಿ. ಆನಮ್ಮ.
ಓಣಪ್ಪ.
ಹ್ಞೂ ಆಯ್ತು ಬಿಡು ಮಗನೇ.
ಆಯ್ತು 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 ಆಯ್ತಪ್ಪ. ಅಯ್ಯೋ ಅಳದ್ ನೋಡೋದು.
ಹ್ಞೂ ಬಾರು ಬಾರು.
ಆಯ್ತಪ್ಪ ಆಯ್ತಪ್ಪ.
ನಾನು ಬೇರೆ ಒಂದು ವಾರ ಇರಲಿಲ್ಲ ಅದಕ್ಕೆ.
ಸುಂದ್ರಿ, ಚರಿ ಸುಂದ್ರಿ,
ಹ್ಞೂ ಆಯ್ತು ಮಗನ, ಆಯ್ತು. ಹ್ಞೂ
ಚರಿ ಇಲ್ಲೋಡಪ್ಪ. ಓ ನಾಯಿ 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 ನೋಡ್ದೆ.
ಇಲ್ಲ ಮಗನ.
ಏನ್ರಾ ಹೆಂಗಿದ್ದೀರಾ? ಕರಿಯ ಕೆಂಚ ಕೆಂಪಿ ಚರಿ ಶುಂಡ್ರು ಓಣ ಶುಂಡ್ರಿ ಓಣ ಬಂಗಡು ಓಣಪ್ಪ ಬಂಗಡು.
ಸರಿ ಮಗ.
ಆಯ್ತಪ್ಪ ಆಯ್ತಪ್ಪ. ಓಕೆ, ಇವಾಗ ಮನೆಗೆ ಬಂದ್ವಿ ನಾವು.
ಈಗ ಮನೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಮತ್ತೆ ಇವಾಗ ಸ್ವಲ್ಪ ಹೊತ್ತು ಮಲಗಿ ಮತ್ತೆ ಎದ್ದ ಮೇಲೆ ಸಿಗ್ತೀವಿ ನಿಮಗೆ.
ಬಾಯ್ ಬಾಯ್.
ಅಲ್ಲಿಗಟ್ಟ ಬಾಯ್ ಬಾಯ್.
ಈಗ ಎದ್ಬಿಟ್ಟು ನಾನು ರೆಡಿ ಆಗಿದ್ದೀನಿ. ಸ್ವಲ್ಪ ಆಚೆ ಹೋಗಿ ಬರಬೇಕು. ಆಚೆ ಹೋಗಿ ಬರ್ತೀನಿ. ಅಷ್ಟರೊಳಗೆ ನಮ್ಮ ಡ್ಯಾನ್ಸ್ ಕ್ಲಾಸ್ ಒಂದು ಸಮ್ಮರ್ ಕ್ಯಾಂಪ್ ಮಾಡ್ತಿದ್ದೀವಿ, ಅದೆಲ್ಲ ಪ್ರಿಂಟೌಟ್ ತೆಗಿಸ್ಬೇಕು. ವೇಣು ಹೋಗಿ ಬರ್ತಾನೆ ಒಟ್ಟಿಗೆ, ಆಮೇಲೆ ನಿಮಗೆ ಸಿಗ್ತೀವಿ.
ನಮ್ಮ ಡ್ಯಾಡಿ ಮೊಸರನ್ನ ತಿಂತವ್ರೆ.
ಡ್ಯಾಡಿ ಇದು ಅಂದ್ಬಿಟ್ಟು ಮೊಸರನ್ನ ತಿಂತಿದ್ಯಾ ಕೋಲ್ಡ್ ಅಂದ್ಬಿಟ್ಟು?
ಅದೇ ಈಗ ಈ ಬಂಗಾರಿ ಕೋಳಿ ಪೆಟ್ಟದ್ದು ಉಗ್ರು ಏನಾಗ್ಬಿಟ್ಟಿದೆ ಇಲ್ಲಿ ಮಗನೇ? ತೋರ್ಸಕ್ಕಂದ ಕಾಲು ನಿಂದು ತೋರ್ಸು ಮಗನೇ, ತೋರ್ಸು ಮಗನೇ, ಸ್ವಲ್ಪ ಇರು ಒಂದು ನಿಮಿಷ. ಕಾಲು ಉಗ್ರು ಸಿಗಾಕೊಂಡ್ಬಿಟ್ಟಿತ್ತು. ಸೊ ಉಗ್ರು ತೆಗೆದ್ವಿ ನಾವು ಇವಾಗ. ಅದಕ್ಕೆ ಕೋಪ ಸ್ವಲ್ಪ ಅಲ್ಲ ಮಗನೇ ಸುಂದ್ರಿ, ಸ್ವಲ್ಪ ಕೋಪನ ನನ್ನ ಮೇಲೆ, ಸ್ವಲ್ಪ ಹೊತ್ತು ಕೋಪ ಆಯ್ತಾ, ಆಮೇಲೆ ಇಲ್ಲ. ಇವಾಗ ನಮ್ಮ ಮನೇಲಿ ಯಾರೂ ಇಲ್ಲ, ಸೊ ಅದಕ್ಕೆ ನಾನೇ ದೋಸೆ ಮತ್ತು ಮೊಟ್ಟೆ ದೋಸೆ ಮಾಡ್ಕೊಂಡಿದ್ದೀನಿ. ಅರ್ಜುನು ಡ್ಯಾನ್ಸ್ ಸ್ಟುಡಿಯೋ ಹೋಗಿದ್ದಾನೆ, ಪ್ರಾಕ್ಟೀಸ್ ಇವತ್ತು ಕ್ಲಾಸ್ ಇದೆಯಲ್ಲ, ಸೊ ಅದಕ್ಕೆ ಪ್ರಾಕ್ಟೀಸ್ಗೆ ಹೋಗಿದ್ದಾನೆ. ಮತ್ತು ಈಗ ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಮಾಡಿಬಿಟ್ಟು ಮತ್ತು ನಾನು ಡ್ಯಾನ್ಸ್ ಸ್ಟುಡಿಯೋ ಹತ್ರ ಹೋಗಬೇಕು. ಮತ್ತು ಸ್ವಲ್ಪ ಕೆಲಸ ಇದೆ ನನಗೆ, ಕೆಲಸನ ಮುಗಿಸ್ಬಿಟ್ಟು ಮತ್ತು ಇವಾಗ ಚರಿಗೆ ಊಟ ಹಾಕಬೇಕು. ಅಷ್ಟರಲ್ಲಿ ನಮ್ಮ ಡ್ಯಾಡಿ ನಮ್ಮಮ್ಮ ಇಬ್ಬರು ಬರ್ತಾರೆ, ಇಬ್ಬರು ಆಚೆ ಹೋಗಿದ್ದಾರೆ. ಬಂದಮೇಲೆ ನೋಡೋಣ ಮತ್ತೆ ಏನಾಗುತ್ತೆ ಏನು ಅಂದ್ಬಿಟ್ಟು. ಆಫೀಸ್ ಫುಲ್ಲು ಮೊಟ್ಟೆ ವಾಸನೆ ಬತ್ತೈತಲ್ಲ, ಹಾಂ, ಬೆಳಗ್ಗೆಯಿಂದ ಅವನು ಏನೂ ತಿಂದಿಲ್ಲ, ಅದಕ್ಕೆ ಮೊಟ್ಟೆ ಏನಿದೆ ಎಗ್ ಸ್ಯಾಂಡ್ವಿಚ್.
ನೀನು ಮಾಡ್ಕೊಂತಿದ್ದೀರ ನಿಂಗೆ ಹೇಳ್ತೀನಿ. 5:40 ಬೇಗ, 5:40 ಇತ್ತು, ಬೇಗ ಕ್ಲಾಸ್ ತಗೋಬೇಕು.
ಬೇಗ ತಿನ್ನು, ಆರಾಮಾಗಿ ತಿನ್ನು, ನಾನು ತಾನು ತಿನ್ಬೇಕಾರೆ.
ಇವಾಗ ಅರ್ಜುನ್ ಏನು ಮಾಡ್ತಿದ್ದಿದ್ದು ಫೋಟೋಶಾಪಲ್ಲಿ?
ಇದು ಏನಂತಾರೆ, ಅಕ್ಕ ಅವ್ರದ್ದು ಹೌಸ್ ವಾರ್ಮಿಂಗ್ ಇದೆಯಲ್ಲ, ಅದನ್ನ ಎಲ್ಲಾರ್ಗೂ ಇನ್ವೈಟ್ ಮಾಡೋದಕ್ಕೆ ಬ್ರೋಷರ್
ಬ್ರೋಷರ್ ಮಾಡ್ತಾ ಇದೆಯಾ? ಸೊ ಅದೇ ವಾಟ್ಸಪ್ಪಲ್ಲಿ ಕಳ್ಸೋದಕ್ಕೆ ಇದು. ಸೊ ನನಗೆ ತುಂಬ ಇಷ್ಟ ಆಯ್ತು ಅರ್ಜುನ ಇದು.
ಇಷ್ಟ ಆಯ್ತಾ?
ಹಾಂ, ಸಖತ್ತಾಗಿದೆ.
ಈಗ ಅಕ್ಕಂಗೆ ಕಳಿಸ್ತೀನಿ, ಅಕ್ಕ ಏನಂತಾರೆ ಅಕ್ಕ. ಏನಾಯ್ತಪ್ಪ?
ಅಮ್ಮ, ನನಗೆ ನಿದ್ದೆ ಬರ್ತಾ ಇಲ್ಲ. ನಾನು ಎನರ್ಸಿಂದ ಮನೆಗೆ ಹೋಗಿ ನೇತಾಡ್ತೀನಿ.
ಅದು ಹುಣಸೆ ಮರ,
ಹಾ, ಅದೇ.
ಹುಣಸೆ ಮರಕ್ಕೆ ಹೋಗಿ ನೇತಾಡ್ತಾನಂತೆ. ಹೋಗ ಹೋಗ. ಓಕೆ, ಈಗ ನಾವು ಪ್ರಿಯಾ ಅಕ್ಕ ಎಲ್ಲ ಸೇರಿ ಒಂದು ಶಾರ್ಟ್ ಮೂವಿ ಮಾಡಿದ್ವಲ್ಲ, ಸೊ ಆ ಶಾರ್ಟ್ ಮೂವಿ ಇವಾಗ ತಾನೇ ರಿಲೀಸ್ ಆಗಿತ್ತು. ಮನೆಯವರೆಲ್ಲ ಕುತ್ಕೊಂಡು ಫುಲ್ಲು ಎಂಜಾಯ್ ಮಾಡ್ಕೊಂಡು ನೋಡಿದ್ರು. ಸೊ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ಇನ್ನೂ ಯಾರೆಲ್ಲ ನೋಡಿಲ್ಲ ನೋಡಿ, ಮಧ್ಯಮ ಕುಟುಂಬ ಚಾನಲಲ್ಲಿದೆ.
ಒಳ್ಳೆ ಆ್ಯಂಟಿಕ್ ಪೀಸು ಮಾರಿದ್ರೆ ಸಾವಿರಾರು ರೂಪಾಯಿ ಪಕ್ಕ.
ನಮ್ಮ ಸುಂದ್ರನ ಎತ್ಕೊಂಡು ವೇಣು ರೆಡಿಯಾಗಿದ್ದಾನೆ. ಏನಕ್ಕೆ ಅಂದರೆ
ಏನಕ್ಕಪ್ಪ ಸರಿ? ಸೊ ಇವಾಗ ನಮ್ಮ ಅಣ್ಣವ್ರ ಮನೆ ಹತ್ರ ಎಷ್ಟೊಂದು ದಿನ ಆಯ್ತು ನಾವು ಹೋಗ್ಬಿಟ್ಟು ಅವ್ನ ಮನೆಗೆ. ಬಾಸ್ನ ಒಂದು ರೌಂಡ್ ಹೊಡ್ಸ್ಬಿಟ್ಟು ಬರ್ತೀನಿ ಇಲ್ಲೇ.
ಈಗ ಎಲ್ಲರೂ ಹೋಟೆಲ್ಗೆ ಊಟಕ್ಕೆ ಬಂದ್ವಿ. ಊರಿಂದ ಬಂದಿದ್ದ ತಕ್ಷಣ ನಮ್ಮ ಅಣ್ಣ ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ರು. ಸೊ ಆದ್ದರಿಂದ ಅವ್ರಿಗೆ ಒಂದು ಚಿಕ್ಕ ಪಾರ್ಟಿ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಆ ಅಮ್ಮ ಡ್ಯಾಡಿ ಇಲ್ಲ, ನಾವು ಮನೇಲೇ ಊಟ ಮಾಡ್ತೀವಿ ಅಂತ ಅಂದರು. ಫೋರ್ಸ್ ಮಾಡಿದ್ರು, ಬರಲಿಲ್ಲ. ಸೊ ಆದ್ದರಿಂದ ನಾವೆಲ್ಲರೂ ಬಂದು ಊಟ ಮಾಡ್ತಿದ್ದೀವಿ. ಈಗ ಇಲ್ಲಿ ಹೋಟೆಲ್ ಬಂದಿರೋದು Q3 ಅಂತ. ನಿಜ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಊಟ. ಪ್ರಿಯಾ ಅಕ್ಕ ಅವ್ರು ಬಂದ್ರೂ ಇಲ್ಲೇ ಅವ್ರು ಊಟ ಮಾಡೋದು.
ಹೋಗ್, ನೀನ್ ಕೊಡಲ್ಲ, ಹೋಗ್, ನೀನ್ ಕೊಡಲ್ಲ.
ಪಾಪು ಪಾಪು ಕೊಡಮ್ಮ, ಪಾಪು ತಿಂತಾನೆ.
ನಾನು ತಗೊಂಬಗ್ನೆ ತಗೊಂಬಗ್ನೆ, ನೀನ್ ತಿನ್ನು. ನೀನ್ ಕೊಡಲ್ಲ, ಹೋಗು.
ಏನಂತ ಪುಚ್ಚರಿ, ನೀನ್ ಕೊಡಲ್ವಂತೇನಪ್ಪ?
ಕೊಡಲ್ಲ ನಿಂಗೆ, ಹೋಗು. ನೀನ್ ಜಾಸ್ತಿ ಕೊಬ್ಬು ನೀನ್ ಕೊಡಲ್ಲ.
ಯಾಡಪ್ಪ ಅಮ್ಮ, ಯಾಕಮ್ಮ
ಅವ್ನು ಕೊಡಲ್ಲ ನಿಂಗೆ, ಕೊಬ್ಬು ಜಾಸ್ತಿ. ಕೊಡಲ್ಲ ನಿಂಗೆ, ಹೋಗು. ಬಾರ ಬಾರಪ್ಪ, ಕೊಟ್ಬಿಡ್ತೀನಿ.
ನಿಂಗೆ ಅಪ್ಪ, ನಿಂಗೆ ಅಪ್ಪ.
ಆ ಥರ ಬಾರಪ್ಪ, ಕೊಡ್ತೀನಿ ನಿನ್ಗೆ. ಇವ್ನು ಕೊಡಲ್ಲ ನಿಂಗೆ.
ಏ ಕಷ್ಟ ಅನ್ಕಣ.
ಏ ಹೊಟ್ಟೆ ಕಷ್ಟನೇ ಇವಾಗ. ಬಾಳ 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 ಬಾಳ.
ಹೋಗ್ತೀಯ ಸರಿ? ಹೊರಗಡೆ ಹೋಗ್ತೀಯಾ ನೀನ್? ಇನ್ನೊಂದ್ಸರಿ ಹೋಗ್ತೀಯಾ?
ಹ್ಞೂ, ಹೋಗಲ್ಲ ಕೊಡಮ್ಮ.
ಅಮ್ಮ ಹೋಗಲ್ಲ ಹೋಗಲ್ಲ, ಕೊಡಮ್ಮ.
ಏ ಸುಮ್ಮನೆ.
ನೀನ್ ಮಾಡೋದೇ ಅವನು ಕಲಿಯೋದ ಆಮೇಲೆ.
ಅವ್ನು ಕಚ್ಚೋದು.
ಸುಮ್ಮನೆ ಅದಕ್ಕೆ ಬೇಕು.
ಆಯ್ತು, ಇರು, ಕೊಟ್ಟೆ ಇರು.
ಅವನು ಕಷ್ಟ.
ಆಯ್ತು, ಮುಚ್ಕೊಡು.
ಸುಮ್ಮನೆ
ಕೊಡತಿರು ಮಗನೇ ಸರಿ.
ಕೊಡೆ ಬೇಗ ಮನೆ.
ಬಾಡ ಬಾಡ
ಅಯ್ಯ,
ಅಮ್ಮ, ಕೊಡಮ್ಮ ಬೇಗ ಪಾಪ ಅದಕ್ಕೆ.
ಕೊಡ್ತೀನಿ, ಎಲ್ಲ ರೆಡಿ ಮಾಡ್ತೀನಿ.
ಸುಮ್ಮನೆ ಹೊಟ್ಟೆ ಏಯ್.
ತಿನ್ನಲ್ಲ ಆಮೇಲೆ ನೀನು. ಸಾಕೇನ ಎಷ್ಟು?
ಹ್ಞೂ ಸಾಕು ಕೊಡು ಅವನಿಗೆ.
ವೇಣು ಈಗ ಮಟನ್ ತಗೊಳ್ತಿದ್ದಾನೆ.
ಅದೇ ಮಟನ್
ಸೇಮ್ ಇದೇನಿಲ್ಲ, ಅದು ಬೇರೆ.
ಅದೇ ಸರ್, ನೀವು ಇವಾಗ ಹೊಡೆದು ಹಾಕಿದ್ದೆ.
ಹ್ಞೂ ಸರ್, ಬೇರೆ ಮಟನ್ ಬೇಡ.
ಇವಾಗ ಮಟನ್ ತಗೊಂಡಿದ್ದೀವಿ. ಸೊ ನಿನ್ನೆ ನೈಟ್ ಹೇಳಿದ್ವಲ್ಲ ನಾವು ಮಟನ್ ಬಿರಿಯಾನಿ ಮಾಡ್ತೀವಿ ಅಂತ. ಸೊ ನಿನ್ನೆ ನೈಟ್ ಆಗಲಿಲ್ಲ, ಸೊ ಅದಕ್ಕೆ ಸಿಗ್ಲಿಲ್ಲ ನಮಗೆ, ಹುಡ್ಕಾಡಿದ್ವಿ ಸಿಗ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಸಿಕ್ಕಿದೆ, ಈಗ ತಗೊಂಡೋಗಿ ಮಾಡ್ತೀವಿ ಬನ್ನಿ. ಓಕೆ, ಇವಾಗ 1 kg mutton ತಗೊಂಡಿದ್ದೀವಿ. ಸೊ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಮತ್ತು ಇದು ಹಸಿಮೆಣಸಿನಕಾಯಿ 3 ಪೇಸ್ಟ್ನ ಹಾಕ್ಬೇಕು ಇವಾಗ.
ಏನ್ ಮಾಡ್ತಿದ್ಯ ಹೇಳು?
ಇದು ಮಟನ್ ಬಿರಿಯಾನಿ. ಇದನ್ನು ಫಸ್ಟು ಮ್ಯಾರಿನೇಟ್ ಮಾಡ್ಕೊಂಬಿಡ್ಬೇಕು ಸ್ವಲ್ಪ ಹೊತ್ತು.
ಸೊ ಇದು ವೈಟ್ ಮಟನ್ ಬಿರಿಯಾನಿ ಅಲ್ಲ?
ಹಾಂ, ಇದು ವೈಟ್ ಮಟನ್ ಬಿರಿಯಾನಿ. ಓಕೆ, ಇವಾಗ ಇದು ಮ್ಯಾರಿನೇಟು ಮಾಡೋದಕ್ಕೆ ಕಲಿಸ್ಕೊಂಡಿದ್ದೀವಿ. ಇದೊಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿ. ಇದಕ್ಕೆ ಬಿರಿಯಾನಿ ಮಾಡೋದಕ್ಕೆ ಏನೇನು ಮಸಾಲೆ ಬೇಕು ಇವಾಗೆಲ್ಲ ಕಟ್ ಮಾಡ್ಕೋಬೇಕು, ರೆಡಿ ಮಾಡ್ಕೊಳ್ಳೋಣ.
ರೆಡಿ ಮಾಡ್ಕೊಂಡು ಆಮೇಲೆ ಸಿಗ್ತೀವಿ.
ಆಮೇಲೆ 2 ಸ್ಪೂನಷ್ಟು ತುಪ್ಪ, ಸ್ವಲ್ಪ ಎಣ್ಣೆ ಮಿಕ್ಸ್ ಇದಕ್ಕೆ. ಓಕೆ, ಇವಾಗ ಮಟನ್ನ ಬೇಯಿಸ್ಕೋಬೇಕು ಫಸ್ಟು. ಅದಕ್ಕೆ ಇವಾಗ ಮ್ಯಾರಿನೇಟ್ ಮಾಡಿದ್ವಲ್ಲ, ಸೊ ಅದೊಂದು ಅರ್ಧ ಮುಕ್ಕಾಲು ಗಂಟೆ ಮ್ಯಾರಿನೇಟ್ ಮಾಡಿದ್ವಿ. ಇದನ್ನು ಹಾಕ್ತಾ ಇದ್ದೀನಿ ಇವಾಗ. ಇವಾಗ ಇದಕ್ಕೆ ಸ್ವಲ್ಪ ಲೈಟಾಗಿ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಆಲ್ರೆಡಿ ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ ಇದಕ್ಕೆ. ಉಪ್ಪು ಹಾಕೋದು ಬೇಡ, ಹಾಗೆ ಫಸ್ಟು ಬೇಯಿಸ್ಕೊಂಬಿಡೋಣ. ಇದು ಒಂದು 3-4 ವಿಸಿಲು, ಒಂದು 5 ವಿಸಿಲ್ ಬರಲಿ, ಒಂದು 5 ಬೇಡ, ಒಂದು 4 ಸಾಕು. ಇದು ಎಳೆ ಮಟನ್ ಆಗಿರೋದ್ರಿಂದ 4 ವಿಸಿಲ್ ಸಾಕು. ಓಕೆ, ಇವಾಗ ಬಿರಿಯಾನಿಗೆ ಮಸಾಲೆ ಮಾಡ್ಕೋಬೇಕು. ಮಸಾಲೆಗೆ ಜೀರಿಗೆ ಹಾಕೋಬೇಕು ಈಗ. ಜೀರಿಗೆ ಸ್ವಲ್ಪ, ಮತ್ತು ಮೆಣಸು, ಸೋಂಪು, 2 ಫ್ಲವರು, 4 ಏಲಕ್ಕಿ, ಚಕ್ಕೆ ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ಇಷ್ಟು ಧನಿಯಾ ಪೌಡ್ರ್ ಹಾಕೋಬಾರ್ದು, ಸೊ ಇದು ಹಾಕೋಬೇಕು, ಪೌಡ್ರ್ ಹಾಕೋಬಾರ್ದು. ಇವಾಗ ಅವೆಲ್ಲ ಹಾಕಿದ್ವಲ್ಲ, ಅದಷ್ಟು ರುಬ್ಕೊಂಡಿದ್ದೀವಿ ಇವಾಗ. ಇದು ಬಿರಿಯಾನಿ ಮಸಾಲೆ. ಓಕೆ, ಇವಾಗ ಇದು 4 ವಿಸಿಲ್ ಆಯಿತು. ಸೊ ಆಫ್ ಮಾಡ್ತೀನಿ.
ಓಕೆ, ಮಟನ್ನು ಬೆಂದಿದೆ ಈಗ ನೀಟಾಗಿ. ಓಹ್, ಸಕ್ಕತ್ತಾಗಿ ಬೆಂದಿದೆ ಮಟನ್ನು. ಇದನ್ನು ನೀರು ಇದು ಫಸ್ಟು ಇವಾಗ
ಈಗ ಮಟನ್ನ ಮತ್ತು ಮಟನ್ ಬೇಯಿಸಿರೋ ನೀರನ್ನ ಸಪ್ರೇಟ್ ಮಾಡ್ಕೊಬೇಕು. ಮತ್ತು ಆಮೇಲೆ
ಆದರೆ ಈ ನೀರು ವೇಸ್ಟ್ ಮಾಡಬಾರ್ದು, ಎಸಿಬಾರ್ದು. ಇದು ಮತ್ತೆ ಯೂಸ್ ಆಗುತ್ತೆ ಈ ನೀರು.
ಈ ನೀರು ಸೂಪ್ ಗೀಪ್ ಅಂತ ಕುಡ್ಕೊಂಬಿಟ್ಟಿರ ಆಮೇಲೆ ಸೂಪ್ ಆ್ಯಕ್ಚುಲಿ, ಆಮೇಲೆ ಸೂಪ್ ಅಂತ ಕುಡ್ಕೊಂಬಿಡಿ, ಮಟನ್ಗೆ ಬೇಕಾಗುತ್ತೆ ನೆಕ್ಸ್ಟ್ ಬಿರಿಯಾನಿಗೆ.
ಓಕೆ, ಅದಕ್ಕೆ ಇವಾಗ ತುಪ್ಪ ಹಾಕೋಣ ಸ್ವಲ್ಪ, ಒಂದು 2 ಸ್ಪೂನಷ್ಟು ತುಪ್ಪ. ಬಿರಿಯಾನಿ ಎಲೆ ಮತ್ತು ಕಸ್ತೂರಿ ಮೇಥಿ, ಇದು ಲವಂಗ, ಇಷ್ಟೇ ಸಾಕು. ಸೊ ಇವಾಗ ಎಣ್ಣೆ ಹಾಕಬೇಡಿ ಇದಕ್ಕೆ, ತುಪ್ಪದಲ್ಲೇ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ. ಇದು ನಾನು 1.5 ಈರುಳ್ಳಿ ತಗೊಂಡಿದ್ದೀನಿ. ಅಲ್ಲಾಡ್ಸಪ್ಪ, ಚಟಪಟ ಚಟಪಟ ಅಂತ ಇವಾಗ ಅಲ್ಲಾಡಿಸ್ಬೇಕಿದು. ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ ಆ ಮಟನ್ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ನಾವು ಕಲ್ಲುಪ್ಪು ಬಳಸ್ತಾ ಇದ್ದೀವಿ, ನೀವು ಕಲ್ಲುಪ್ಪೇ ಬಳಸಿ.
ಆಗಲೇ ಇದು ರುಬ್ಕೊಂಡಿದ್ವಲ್ಲ, ಸೊ ಅದ್ರ ಮಸಾಲೆ
ಮೇಯ್ನ್ ಇದೆ ಬಿರಿಯಾನಿ ಮಸಾಲ.
ಇದೆ ಮೈನ್, ಇದಕ್ಕೆ ಮೈನ್ ಇಂಗ್ರೀಡಿಯೆಂಟ್ಸ್ ಇದೆ. ಓಕೆ, ಇವಾಗ ನೀರು ಸೇರಿಸ್ಬೇಕು. ಆವಾಗಲೇ ಇದು 1.5 ಗ್ಲಾಸ್ ಬಂದಿರುತ್ತೆ ಇದು,
ಆವಾಗಲೇ ಮಟನ್ನ ಬೇಯಿಸಿದ್ವಲ್ಲ, ಆ ನೀರು ಹಾಕ್ತಿದ್ದೀವಿ ಈಗ. ಇದು 1.5 ಗ್ಲಾಸ್ ನಮಗೆ ಸಿಕ್ಕಿದೆ. ಇದಕ್ಕೆ ಇವಾಗ ಟೋಟಲ್ ನಾವು 4 ಗ್ಲಾಸ್ ನೀರು ಹಾಕಬೇಕು. ಇವಾಗ ಇದು 1.5 ಗ್ಲಾಸ್ ಹಾಕ್ತಿದ್ದೀವಿ. ಇದ್ರ ಜೊತೆಗೆ ಇನ್ನು ಎರಡು ಗ್ಲಾಸ್ ಹಾಕಿದ್ರೆ, ಎರಡೂವರೆ ಗ್ಲಾಸ್ ಹಾಕಿದ್ರೆ 4 ಗ್ಲಾಸ್ ಆಗುತ್ತೆ.
2.5. ಓಕೆ, ಇವಾಗ ಇದಕ್ಕೆ 4 ಗ್ಲಾಸ್ ನೀರು ಹಾಕಿದ್ದೀವಿ.
ಇದು ಸ್ವಲ್ಪ ಬೆಂದಮೇಲೆ
ಹೌದು, ಇವಾಗ ಸ್ವಲ್ಪ ಬೆಂದು ಇದು ಕುದಿಬೇಕು. ಸ್ವಲ್ಪ ಕುದ್ಮೇಲೆ ಸೊ ಅಕ್ಕಿ ಹಾಕ್ಬಿಟ್ಟು ಇದನ್ನು ಒಂದು ವಿಷಿಲ್ ಇಲ್ಲಾಂದರೆ 2 ವಿಷಿಲಲ್ಲಿ ಕೂಗಿಸ್ಕೋಬೋದು. ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಕುದೀತಾ ಇದೆ ಅದು. ಈಗ 2.5 ಗ್ಲಾಸ್ ಹಾಕಿದ್ವಿ ನಾವು, ಅದನ್ನು ಹಾಕ್ತಾಯಿದ್ದೀನಿ. ಓಕೆ, ಸಕ್ಕತ್ತಾಗಿ ಆಗ್ತಾ ಇದೆ. ಈಗ ಒಂದು ನಿಂಬೆಹಣ್ಣು, ಸಿಂಗಲ್ ನಿಂಬೆಹಣ್ಣು, ಇದು ಅರ್ಧ ನಿಂಬೆಹಣ್ಣು, ಹಾಫಲ್ಲಿ ಸ್ವಲ್ಪ ಸಾಕು.
ಹಾಫ್ ಹೋಲ್
ಇವಾಗ ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೋಸ್ ಮಾಡಿ ಒಂದು ವಿಸಿಲು ಅಥವಾ 2 ವಿಸಿಲ್ ಕೂಗಿಸ್ಕೋಬೋದು.
ವೈಟ್ ಪಲಾವ್.
ನೋಡ್ತಿದ್ರೆ ಎಲ್ಲರಿಗೂ ಬಾಯಲ್ಲಿ ನೀರು ಬರುತ್ತಲ್ಲ. ಸೊ ಬನ್ನಿ, ಈಗ ತಿಂದು ಟೇಸ್ಟ್ ಹೇಳ್ತೀನಿ ನಾನು. ಓಕೆ, ಈಗ ನೋಡೋಕ್ಕೆ ಸಕ್ಕತ್ತೈತೆ.
ಹೆಂಗಿದ್ಯಾ?
ಸೇಮ್ ಹನುಮಂತು.
ಹೌದಾ? ಹ್ಞೂ, ಸೇಮ್ ಹನುಮಂತ ಪಲಾವಾ?
ಸೇಮ್ ಹನುಮಂತು ಪಲಾವ್, ಸಕ್ಕತ್ತೈತೆ ನಿಜ.
ಓಕೆ.
ನಾನು ಏನೋ ಅನ್ಕೊಂಡಿದ್ದೆ.
ನಿಜ ಚೆನ್ನಾಯ್ತಾ?
ಹ್ಞೂ.
ಅಲ್ಟಿಮೇಟಾ? ಓಕೆ, ಅದ್ರ ಜೊತೆ ಚಿಕನ್ನು. ಇಲ್ಲಿ ನನ್ನ ತಟ್ಟೆ. ಓಕೆ, ಇವಾಗ ಫುಲ್ಲು ತಿಂದು ಮತ್ತೆ ನೋಡೋಣ ಏನಾಗುತ್ತೆ ಅಂತ.
ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕೀಗ.
ಹಾಂ.
ಸೊ ಆಮೇಲೆ ಸಿಗ್ತೀವಿ.
ಹ್ಞೂ.
ಓಕೆ, ಈಗ ನಾವು ಸರಸ್ವತಿ ಆಂಟಿ ಮನೆಗೆ ಬಂದ್ವಿ. ನಾನು, ಅಮ್ಮ, ವೇಣು ಬಂದಿದ್ದಕ್ಕೆ ಆಂಟಿ ಪಾಪ ನಮಗೆ ಇದೇನಂಟಿ, ಟೊಮೆಟೊ ಮಸಾಲ ಮಾಡ್ತಿದ್ರು.
ಟೊಮೊಟೊ ಮಾಡ್ಕೊಡ್ತಾ ಇದ್ದಾರೆ.
ನನಗೋಸ್ಕರ ಸ್ಪೆಷಲ್ ಆಗಿ ನಿಪ್ಪಟ್ಟು ಮಸಾಲ ಮಾಡ್ಕೊಡ್ತಿದ್ದಾರೆ. ಇಡ ನೀವು ಇಲ್ಲಿ ನೋಡಿ.
ಇದು ಹನಿ ಹನಿ.
ಹನಿ ఏంటి ఏమి?
ಕೈ ತೊಳ್ಕೊಳ್ಳೋಣ ಮತ್ತೆ.
ಅವನದು ಬೆಡ್, ಅವನ ಬೆಡ್ ಇದು.
ಅವನ್ ಬೆಡ್ ಅದು. ಇದಕ್ಕೆ.
ಅನೇ ఇటు కూర్చుంటాను.
ಏ ಕೂಚ ಆಡ ಕೂಚ.
కూర్చుంటాను ఇక్కడ.
నీ జాగాలో కూర్చో.
అని ఇట్లా కూర్చుంటాను.
ಕೂಚ.
అని నీ జాగాలో కూర్చొని.
అని కూర్చుంటాను ఇక్కడ.
కూర్చోపు.
రా ఇక్కడ కూర్చోరా, కూర్చోరా.
ಕೂಚ ಕೂಚ ಕೂಚರ.
ಅವನಿಗೆ ತೆಲುಗು ಅಷ್ಟೇ ಅರ್ಥ ಆಗೋದು, ಅದಕ್ಕೋಸ್ಕರ.
ಅವನಿಗೆ ತೆಲುಗು ಅಷ್ಟೇ ಅವ್ನಿಗೆ ಅರ್ಥ ಆಗೋದು, ಕನ್ನಡ ಅರ್ಥ ಆಗಲ್ಲ.
ನಾವೆಲ್ಲ ಇದೀವಲ್ಲ, ಅದಕ್ಕೆ ಅದು ಖುಷಿ ಅದಕ್ಕೆ.
ಟೊಮೊಟೊ ಇದೆಯಲ್ಲ ಮೈನು.
ಓ, ಟೊಮೊಟೊ ಬೇಕಾ ಅದಕ್ಕೆ?
ಟೊಮೆಟೊ ಬೇಕಂತಮ್ಮ ಅದಕ್ಕೆ.
ಹೌದಾ?
ಓ.
ಟೊಮೊಟೊ ಅವಾಗಿಂದ ತಿಂತಾನೆ ಅವನೇ.
ಅದೇ.
ಅವನಿಗೆ ಕಿಡ್ನಿ ಸ್ಟೋನ್ ಆಗುತ್ತೆ ಅಂದ್ಬಿಟ್ಟು ಟೊಮೆಟೊ ಕೊಡಲ್ಲ. ಆದರೆ ಅವನ ಹಠ ಹಠಮಾರ.
ಓಕೆ, ಇವಾಗ ಆಂಟಿ ಓ ಆಲ್ಮೋಸ್ಟ್ ರೆಡಿ ಆಗಿದೆ.
ಎಷ್ಟು ಹೆಂಗ್ ಮಾಡ್ತಾರೆ ನೋಡು, ಎಷ್ಟು ನೀಟಾಗಿ.
ನಾವು ನೀಟಾಗಿ ಮಾಡ್ಬೋದು ಎಲ್ಲ ಇದ್ದರೆ.
ಆ ಥರ ಹಂಗಲ್ಲ, ನೀವು ಮಾಡ್ತೀರಾ, ಈ ಥರ ಕೊಡ್ತಾರಾ ಅಲ್ಲಿ? ನಾವು ಹೋಗಿ ತಿಂತೀವಲ್ಲ ಇದ್ರ ಹತ್ರ, ಇಷ್ಟೊಂದು ಚೆನ್ನಾಗಿ ಮಾಡ್ಕೊಡ್ತಾರ.
ಅಲ್ಲಿ ಸ್ವಲ್ಪ ಟೇಸ್ಟಿಂಗ್ ಪೌಡ್ರು ಅದು ಇದು ಉದುರಿಸ್ತಾರೆ ಅಷ್ಟೇ.
ಆಂಟಿ ಫೇಮಸ್ ಕುಕ್ಕಿಂಗ್ ಎಲ್ಲ ಮಾಡೋದ್ರಲ್ಲಿ ಅಲ್ವೇನಮ್ಮ?
ಚೆನ್ನಾಗಿ.
ಆಂಟಿ ಚೆನ್ನಾಗ.
ಒಂದ್ಸತಿ ರೊಟ್ಟಿ ತೋರಿಸಿದ್ವಲ್ಲ.
ಹಾ, ಆಂಟಿ ಆ ರೊಟ್ಟಿ ಮಾಡಿದ್ದು.
ಇದೆ ರೊಟ್ಟಿ ಹಿಟ್ಟು. ಒಬ್ಬಟ್ಟು ಮುಸ್ಲಿಮ್ಸ್ ಕೂಡ ಇವ್ರ ಹತ್ರ ಕಲ್ತ್ಕೊಂಡವ್ರೆ.
ಹೌದಾ?
ಒಬ್ಬಟ್ಟು ಸಖತ್ತಾಗಿ ಮಾಡ್ತಾರೆ.
ಆ,
ಇಲ್ಲಿ.
ತೋರ್ಸಿಲ್ಲಿ.
ಟೊಮೆಟೊ ಮಸಾಲೆ ರೆಡಿ ಆಗಿದೆ.
ಓಕೆ, ಟೊಮಾಟೊ ಮಸಾಲೆ ರೆಡಿ
ಅಮ್ಮ.
ಟೇಸ್ಟ್ ಮಾಡಿ ನೋಡಿ.
ಆಗಿದೆ. ಆಂಟಿ, ಇದಕ್ಕೆ ಏನೇನು ಹಾಕಿದ್ದೀರಾ ಹೇಳ್ಬಿಡಿ.
ಇದಕ್ಕೆ ಪುಡಿಗಳು, ಜೀರಾ ಪೌಡರ್, ಧನಿಯಾ ಪೌಡರ್, ಕಾಳುಮೆಣಸು ಪೌಡರ್, ಮತ್ತೆ ಗರಂ ಮಸಾಲ, ಚಿಲ್ಲಿ ಪೌಡರ್,
ಏನು ಪುಡಿಗಳು? ಹಾಂ. ಹ್ಞೂ. ಹಾಂ ಹಾಂ.
ಆಮೇಲೆ ಟ್ಯಾಮ್ರಿಂಡ್ ಎಲ್ಲ ಹಾಕಿ ಸ್ವೀಟ್.
ಮತ್ತೆ ಆಮ್ಚೂರ್ ಪೌಡರ್,
ಹಾಂ.
ಅಯ್ಯಪ್ಪ, ಇಷ್ಟೆಲ್ಲ ಹಾಕಿದ್ರು.
ಸಖತ್ತಾಗೈತೆ ಕಣ.
ತಿನ್ನಮ್ಮ.
ಆಮೇಲೆ ಬೇಕಾದ್ರೆ ನಿಂಬೆ ರಸ ಹಾಕ್ಬೋದು.
ಹಾಂ.
ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಕಡಲೆಕಾಯಿ ಬೀಜ ಇಲ್ಲಲ್ಲ?
ಹ?
ಕಡಲೆಕಾಯಿ ಬೀಜ ನಾವು ಮನೇಲಿ ಇತ್ತು ಇದು ಮಿಕ್ಸರು.
ಈಗ ಸರಿ ಆಯ್ತು, ತಿನ್ನಮ್ಮ. ಹೆಂಗಿದೆ ಟೇಸ್ಟು?
ನೋಡು, ತಿನ್ನಮ್ಮ, ಆಯ್ತು.
ಹೇಗಿದೆ?
ತುಂಬಾ ಚೆನ್ನಾಗೈತೆ.
ಹ್ಞೂ.
ಹಾಕ್ಬೇಕಾ ನಿಂಬೆಹಣ್ಣು?
ಹ್ಮ್.
ಸರಿ ಇದೆಯಾ?
ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.